ಈ ಚುನಾವಣಾ ಆಯೋಗ ಹೇಳಿದಂಥ ಮಾತಿಗೆ ಹೆದರಿ ಒಂದು ಅಫಿಡವಿಟನ್ನು ಕೊಡಬೇಕಾಗ್ತದೆ. ಈ ಇದಕ್ಕೆ ಚು ಸಿಗ್ನೇಚರ್ ಮಾಡಿಕೊಡಿ ಅಂತ ಕೇಳ್ತಾರೆ ಚುನಾವಣಾ ಆಯೋಗದವರು. ಇಲ್ಲದೆ ಹೋದರೆ ನಿಮ್ಮ ಮೇಲೆ ಸುಳ್ಳು ಅಪವಾದ ಕೇಸನ್ನು ಹಾಕ್ತೀವಿ, ಅದು ಏಳು ವರ್ಷ ಶಿಕ್ಷೆಗಳಿಗೆ ಅನರ್ಹರಾಗ್ತೀರಿ, ಅರ್ಹರಾಗ್ತೀರಿ ಅಂತ ಹೇಳ್ತಾರೆ ಸುಳ್ಳಾಗಿದ್ದಲ್ಲಿ. ಅದಕ್ಕೆ ಹೆದರಿ ಇವ್ರು ಏನು ಮಾಡ್ತಾರೆ, ಹೊಡೋಗ್ತಾರೆ. ಇಲ್ಲಿ ಗಾಳಿಯಲ್ಲಿ ಗುಂಡೊಡಿತಾರೆ ರಾಹುಲ್ ಗಾಂಧಿಯವರು, ಆ ಕಾಂಗ್ರೆಸ್ ಬಫೂನ್ಗಳಿದ್ದಾವೆ, ಅವ್ರ ಚೇಲಗಳು ಕ ಚಪ್ಪಾಳೆ ಹೊಡಿತಾರೆ. ಇಷ್ಟೇ ಇವ್ರು ಮಾಡಿದ ಕೆಲಸ, ಬೇರೆ ಏನೂ ಮಾಡೋಕ್ಕಾಗಲಿಲ್ಲ ಇವ್ರ ಕೈಲಿ. ಇಂಥ ಒಂದು ಪರಿಸ್ಥಿತಿಯನ್ನು ಕಾಂಗ್ರೆಸ್ ರಾಷ್ಟ್ರೀಯ ನಾಯಕರು ಮಾಡ್ತಾ ಬಂದಿದ್ದಾರೆ. ಕಾಂಗ್ರೆಸ್ ಕಾಮಿಡಿ ಪೀಸ್ ಅಂತಲೇ ಆಗಿದ್ದಾರೆ ಇವತ್ತು ಯಾರು, ರಾಹುಲ್ ಗಾಂಧಿಯವರು. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡವ್ರೆ. ಭಾರತ ಸಂವಿಧಾನದ ಈ ಇತಿಹಾಸದಲ್ಲಿ ಹಲವಾರು ಬಾರಿ ತಿದ್ದುಪಡಿ ಮಾಡಿದ್ದಂಥ ಇತಿಹಾಸ ಇದ್ದರೆ ಕಾಂಗ್ರೆಸ್ನವ್ರಿಗೆ ಮಾತ್ರ. ಅದನ್ನು ಬೇರೆಯವ್ರಿಗೆ ಬೆಳ್ ಮಾಡಿ ತೋರಿಸ್ತಾರೆ. ಹಿಂದೆ ರಾಹುಲ್ ಗಾಂಧಿ ದಮ್ ದಮ್ಮನ್ನು ಮೆಚ್ಕೊಳ್ಳೇಬೇಕು. ಇನ್ನು ನಿನ್ನೆ ಒಂದು ಮಾತು ಹೇಳಿದ್ದಾರೆ ಇಲ್ಲಿ ಬಂದು, ತನ್ನ ಪಕ್ಷದ ಮುಖಂಡರಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರು ಮತ್ತು ಉಪಮುಖ್ಯಮಂತ್ರಿಗಳಂಥ ಡಿ ಕೆ ಶಿವಕುಮಾರ್ ಎದುರುಗಡೆ ಹೇಳ್ತಾರೆ, ಹಿಂದೆ ಈ ಸರ್ಕಾರ ಮತಗಳ್ತನ ಮಾಡಿದೆ ಅಂತ ಹೇಳ್ತಾರೆ. ಅವ್ರು ಮುಂದೇನು ಹೇಳ್ತಾರೆ, ಯಾರು ಸೊಲ್ಲೆತ್ತೋದಿಲ್ಲ. ಅಲ್ಲಿದ್ದಂಥ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಅವರ ಮುಖವನ್ನೇ ನೋಡ್ತಾ ಕೂತ್ಕೊತಾರೆ. ಈ ಒಬ್ಬ ನಿಮ್ಮ ರಾಷ್ಟ್ರೀಯ ನಾಯಕನೇ ಕಳ್ ಮತಕಳ್ತನ ಆಗಿದೆ, ಕಾಂಗ್ರೆಸ್ ಮತಕಳ್ತನ ಮಾಡಿದೆ ಅಂತ ಹೇಳಿದ ಮೇಲೆ ನಿಮ್ಗೇನಾದರೂ ಮಾನ ಮರ್ಯಾದೆ ಅಥವಾ ಈ ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ಈ ಕೂಡಲೇ ವಿಧಾನಸಭೆಯನ್ನು ವಿಸರ್ಜಿಸಿ ಮತ್ತೆ ಚುನಾವಣೆಗೆ ಹೋಗಬೇಕಾಗ್ತದೆ. ನಾವು ಹೇಳಿದ್ದಲ್ಲ ಇದು, ನಿಮ್ಮ ರಾಷ್ಟ್ರೀಯ ನಾಯಕರು ಹೇಳಿದ್ದು, ನಿಮ್ಮ ವಿರೋಧ ಪಕ್ಷದ ರಾಷ್ಟ್ರೀಯ ವಿರೋಧ ಪಕ್ಷದ ನಾಯಕರು ಹೇಳಿದಂಥ ಮಾತನ್ನು. ಇದನ್ನು ತಾವು ಗಮನಿಸಿ ಕೂಡಲೇ ರಾಜೀನಾಮೆ ಕೊಡಬೇಕಾಗ್ತದೆ, ಸರ್ಕಾರನ ವಿಸರ್ಜನೆ ಮಾಡಿ ಮತ್ತು ಚುನಾವಣೆಗೆ ಹೋಗಬೇಕಾಗ್ತದೆ. ಇಂಥ ಒಂದು ಪರಿಸ್ಥಿತಿಯನ್ನು ಕಾಂಗ್ರೆಸ್ ನಿರ್ಮಾಣ ಮಾಡ್ತಾ ಬರ್ತಾಯಿದೆ. ಹಿಂದೆ ನೋಡಿರ್ಬೋದು ನೀವು, ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಎಮರ್ಜೆನ್ಸಿ ತಂದಂಥ ಸು ಇಂದಿರಾ ಗಾಂಧಿ ಇದೇ ಮತಗಳ್ತನ ಮಾಡಿ ಅವತ್ತು ಸಿಕ್ಕಿ ಹಾಕಿ ಕೋರ್ಟು ಚಿಮಾರಿ ಹಾಕಿದಾಗ ಈ ರಾಷ್ಟ್ರಕ್ಕೆ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡ್ತಾರೆ. ಅವತ್ತು ಸಂವಿಧಾನ ಬದಲಾವಣೆ ಮಾಡಿ ಆ ಎಮ್ಮ ಆರು ವರ್ಷಗಳ ಕಾಲ ಚುನಾವಣೆ ನಡೆಯಲ್ಲ, ಜೈಲಿಗೆ ಹೋಗಬೇಕಾಗಿತ್ತು. ಆ ಕಾನೂನಡಿ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಹೊಸ ಅಮೆಂಡ್ಮೆಂಟ್ಗಳನ್ನು ಮಾಡಿ ಕ ಇಡೀ ದೇಶಕ್ಕೆ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದಂಥ ಕಾಂಗ್ರೆಸ್ಸು ಇವತ್ತು ಯಾವುದೇ ಒಂದು ನೈತಿಕತೆಯಲ್ಲೇ ಸಂವಿಧಾನದ ಬಗ್ಗೆ ಮಾತಾಡೋದಕ್ಕೆ ಈ ಕೂಡಲೇ ಕಾಂಗ್ರೆಸ್ ಈ ರಾಜ್ಯದಲ್ಲಿ ರಾಜೀನಾಮೆ ಕೊಟ್ಟು ಆಚೆ ಬಂದು ಚುನಾವಣೆ ನಡೆಸಬೇಕು ಅಂತ ಹೇಳಿ ಈ ತಮ್ಮೆಲ್ಲರ ಮುಖಾಂತರ ಮನವಿಯನ್ನು ಮಾಡ್ತಾಯಿದ್ದೀವಿ. ಅದಲ್ಲದೆ ಇಂದೇ ರೀತಿ ಏನಾದ್ರೂ ಕಾರ್ಯ ಬಿ ಜೆ ಪಿ ಕಾರ್ಯಕರ್ತರನ್ನ ಬೆದರಿಸಿ ಎದುರಿಸುವಂಥ ಕೆಲಸ ಏನೋ ಮಾಡಿದ್ದಾದಲ್ಲಿ ಭಾರತೀಯ ಜನತಾ ಪಕ್ಷ ಉಗ್ರ ಹೋರಾಟವನ್ನು ಮಾಡ್ತೀವಿ, ನಮ್ಮ ಕಾರ್ಯಕರ್ತರ ಬೆಂಬಲಕ್ಕೆ ನಿಲ್ತೀವಿ. ಕಾಂಗ್ರೆಸ್ನವರು ಇವತ್ತು ಪೊಲೀಸನ್ನು, ಇವತ್ತು ತಾಲೂಕು ಆಫೀಸನ್ನು ದುರ್ಬಳಕೆ ಮಾಡ್ಕೊಂಡಿದೆ, ರೆವಿನ್ಯೂ ಮತ್ತು ಪೊಲೀಸನ್ನು ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ನೋಡಿರ್ಬೋದು ಇವತ್ತು ಮಾತು ಇವತ್ತು ನಮ್ಮ ತಾಲೂಕಲ್ಲಿ ಏನು ಪರಿಸ್ಥಿತಿ ಆಗಿದೆ ಅಂತ.
ಇವತ್ತು ಯಾರು ಹೇಳಂಗಿಲ್ಲ, ಕೇಳಂಗಿಲ್ಲ, ಆಡಿದ್ದೇ ಆಟ ಹೂಡಿದ್ದೇ ಕಗ್ಗ ಅಂತ ಒಂದು ನಮ್ಮ ಹಳ್ಳಿಯಲ್ಲಿ ಹೇಳ್ತೀವಿ. ಆ ರೀತಿ ಒಂದು ನಿರ್ಮಾಣ ಆಗ್ತಾಯಿದೆ. ಸರ್ವಾಧಿಕಾರಿಗಳಾಗಿ ವರ್ತಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ಮತ್ತು ಬರುವಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳನ್ನು ಬರ್ತವೆ. ಅದರಲ್ಲಿ ಭಾರತೀಯ ಜನತಾ ಪಕ್ಷ ಹಂಡ್ರೆಡ್ ಪರ್ಸೆಂಟು ಆರಿಸಿ ಬರ್ತದೆ. ಅದಲ್ಲದೆ ಇವತ್ತೇನು ಯಾರೋ ಹುಡುಗ ಹುಟ್ಟಿದ ಮಗುವನ್ನು ನನ್ನದೇ ಮಗು ಅಂತ ಎತ್ಕೊಂಡು ನಮ್ಮ ಶಾಸಕರು ಇವತ್ತು ನಗರಸಭೆ ಇರ್ಬೋದು ಅಥವಾ B D C C bank ಇರ್ಬೋದು, ಬೇರೆ ಬೇರೆ ಒಂದು ಲೋಕಲ್ ಬಾಡಿ ಸ ಪಂಚಾಯತಿ ಇರ್ಬೋದು, ಇವನ್ನೆಲ್ಲ ಮಾಡ್ಕೊತ ಏನೋ ಒಂದು ಗತ್ತಿಂದ ಮೆರಿತಾ ಇದ್ದಾರೆ. ಇಂಥ ಪರಿಸ್ಥಿತಿ ನಮ್ಮಲ್ಲೂ ನಿರ್ಮಾಣ ಆಗಿದೆ. ದಯವಿಟ್ಟು ಸುಧಾಕರ್ ಅವರು ಒಬ್ಬ ಯಾರ ಹತ್ರ ಒಂದು ಲಕ್ಷ ಎರಡು ಲಕ್ಷ ಕೈ ಇಟ್ಟಂಥ ವ್ಯಕ್ತಿ ಅಲ್ಲ. ಅವರು ಸಾಕಷ್ಟು ದೇವರು ಕೊಟ್ಟಿದ್ದಾನೆ, ದಾನ ಧರ್ಮಗಳನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಅವ್ರ ವಿರುದ್ಧ ಹಾಕಿರ್ತಕ್ಕಂಥ ಸುಳ್ಳು ಅಪವಾದ, ಸುಳ್ಳು ಕೇಸನ್ನು ಈ ಕೂಡಲೇ ಹಿಂಪಡಿಬೇಕು ಅಂತೆಲ್ಲ ಆಗ್ರಹಪಡಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಅಲ್ಲ, ಈಗ ಸುಧಾಕರ್ ಅವರು ತಪ್ಪು ಮಾಡಿಲ್ಲ ಅಂತೇಳಿ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಿ?
ಅಲ್ಲ, ತಪ್ಪು ಮಾಡಿಲ್ಲ ಅಂದರೆ ಒಬ್ಬ ಸುಧಾಕರ್ ಒಂದು ಲಕ್ಷ ಎರಡು ಲಕ್ಷ ಕೈ ಇಡ್ಡಂಥ ವ್ಯಕ್ತಿ ಅವರಲ್ಲ. ಇದು ಐದು ವರ್ಷಗಳ ಹಿಂದೆ ದುಡ್ಡು ಇಟ್ಟು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಆ ಯಾರು ಮಂಜುನಾಥ್ ಮತ್ತು ಇವರಿದ್ದಾರ, ಅವರು ಜನತಾದಳದ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂಥವ್ರು.
ಅಲ್ಲ, ತನಿಖೆ ತನಿಖೆ ಎದುರಿಸಿದ್ರೆ ಪ್ರಾಬ್ಲಮ್ ಏನು ಸುಧಾಕರ್ ಅವರು?
ತನಿಖೆ ತನಿಖೆ ಆಗಲಿ, ತೊಂದರೆ ಇಲ್ಲ, ತನಿಖೆ ಆಗಲಿ. ಅದಕ್ಕೆ ಮುಂಚೆ ಇವರು ಎಫ್ ಐ ಆರ್ ಅವ್ರ ಹೆಸರು ಸೇರಿಸಿದ ತಪ್ಪು. ಯಾವುದೇ ಒಂದು ಮಾಹಿತಿ ಇಲ್ಲ, ಯಾರು ಸತ್ತವನು, ಯಾರು ಡೆತ್ ನೋಟ್ ಬರ್ದವನಲ್ಲ, ಅದರಲ್ಲಿ ಅವನ ಹೆಸರೇ ಸುಧಾಕರ್ ಅವ್ರ ಹೆಸರೇ ಇಲ್ದಿರ ಯಾರೋ ಒಬ್ರು ಹೆಸರು ಹೇಳ್ತಾರೆ ಅಂದ ತಕ್ಷಣ ಸುಧಾಕರ್ ಹೆಸರು ಸೇರಿಸಿದ್ದು. ಒಬ್ಬ ಸಂಸದರು, ಮಾಜಿ ಮಂತ್ರಿಗಳು, ಐದು ಮೂರು ಬಾರಿ ಶಾಸಕರಾಗಿದ್ದಂಥವ್ರ ಹೆಸರನ್ನು ಒಬ್ಬ ರಾಜಕೀಯವಾಗಿ ಬೆಳೀತಾ ಇರುವಂಥ ಒಬ್ಬ ವ್ಯಕ್ತಿ, ಅದು ಇದು ಇಡೀ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಹರಿಕಾರ ಅಂತಲೇ ಹೆಸರು ಪಡೆದಂಥ ಸುಧಾಕರ್ ಅವ್ರನ್ನ ಎಲ್ಲ ಒಂದು ಕಡೆ ಸಿಕ್ಕಾಕ್ಸ್ಬೇಕು, ಅವ್ರನ್ನ ಮೂಲೆ ಗುಂಪು ಮಾಡಬೇಕು ಅನ್ನೋ ಒಂದು ಷಡ್ಯಂತ್ರ ಇದಕ್ಕೋಸ್ಕರ ಇದನ್ನು ಸೇರಿಸಿದ್ದಾರೆ. ಇದನ್ನು ಈ ಕೂಡಲೇ ಅವ್ರು ಕೈ ಬಿಡಬೇಕು ಈ ಹೆಸರನ್ನು.
ಮಾತಾಡಿ ಸರ್.